ಸ್ನ್ಯಾಕ್ಸ್ ತಿನ್ನುವ ಸಮಯ ಈಗ. ಲೀಚಿ ಲೀಚಿ, ನನ್ನ ಮಗಳ ಕಾಲಲ್ಲಿ ಲೀಚ್. ಅದು ಇಲ್ಲಿ ನೋಡಿ, ಈ ಗುಹೆ ಒಳಗೆ ನಾವು ಇವಾಗ ಎಂಟರ್ ಆಗ್ತಾ ಇದ್ದೇವೆ. ಸಿಗ್ತಾ ಉಂಟು. ವಾವ್, ಬ್ರಿಡ್ಜ್ ನೋಡಿ ಇಲ್ಲಿ, ಫುಲ್ ಬ್ರಿಡ್ಜ್ ಉಂಟು ಇಲ್ಲಿ. ಬನ್ನಿ ಬನ್ನಿ. Hi friends, welcome back to my channel. ಇವತ್ತು ನಾನು ಕನ್ನಡದಲ್ಲಿ vlog ಮಾಡ್ತಾ ಇದ್ದೇನೆ. ಇವಾಗ ನಾವು ಹೊರಟಿದ್ದು saalumarada thimakka park. ಸೊ ಅದಕ್ಕಾಗಿ ಸ್ನ್ಯಾಕ್ಸ್ ಐಟಮ್ ಸ್ವಲ್ಪ ಪರ್ಚೇಸ್ ಮಾಡಬೇಕಿತ್ತು. ಹಾಗಾಗಿ ನಾನು ಇವಾಗ ಹೋಗ್ತಾ ಇದ್ದೇನೆ. ಮತ್ತೆ ಸಿಗ್ತೀನಿ, ಓಕೆ ಬಾಯ್. ಫ್ರೆಂಡ್ಸ್, ನಾವಿವಾಗ ಎಂಟ್ರ್ ಆದ್ವಿ. ನಾನು ಆ ಸಲ ವೀಡಿಯೋ ಮಾಡಿದ್ದೆ, ನೋಡದವರು ಯಾರಿದ್ದರೆ ನೋಡಿ. ಆ ಸಲ ಯಾರೂ ಇರಲಿಲ್ಲ ಹೇಳಲಿಕ್ಕೆ ಕೇಳಲಿಕ್ಕೆ. ಈ ಸಲ ಒಂದು ವಾಚ್ಮ್ಯಾನ್ ನನ್ನಲ್ಲಿ ನಿಲ್ಲಿಸ್ತಾ ಇದ್ದ ನಿಲ್ಲಿಸಿದ್ದಾರೆ. ನನ್ನ ವಿಡಿಯೋ ನೋಡಿ ಏನೋ ಗೊತ್ತಿಲ್ಲ, ನಿಲ್ಲಿಸಿದ್ರು. ಬಟ್ ನಾವಲ್ಲಿ ಅವರೊಟ್ಟಿಗೆ ಜಸ್ಟ್ ಕೇಳಕ್ಕೆ ಹೋಗಿದ್ದು, ಅವರ ಟಿಕೆಟೇ ತೊಗೊಂಡ್ಬಿಟ್ರು ನಮ್ಮ ಕೈಯಿಂದ ಹತ್ತು ರೂಪಾಯಿ ಹತ್ತು ರೂಪಾಯಿದ ಹಾಗೆ. ಬಟ್ ಹೇಳಿದರು ಅವ್ರ ರೂಟು. ಫಸ್ಟ್ ನಾವು ರೈಟ್ ಫಸ್ಟ್ ರೈಟ್ಗೆ ಹೋಗಬೇಕಂತೆ, ಲೇಕ್ ವ್ಯೂ ಅಲ್ಲ, ಲೇಕ್ ವ್ಯೂ ಪಾಯಿಂಟ್ ಬೇಕಾದರೆ ಸ್ಟ್ರೈಟ್ ಹೋಗಬೇಕಂತ ಹೇಳಿದರು. ಲೇಕ್ಗೆ ಒಂದು ಕಿಲೋಮೀಟ್ರು, ವ್ಯೂ ಪಾಯಿಂಟಿಗೆ ಒಂದು ಕಿಲೋಮೀಟ್ರ್ ಉಂಟಂತೆ ಡಿಸ್ಟೆನ್ಸ್. ಬಟ್ ಮ್ಯಾಪಿದು ಫೋಟೋ ಎಲ್ಲ ತಗೊಂಡ್ವಿ, ನೋಡುವ ಅಲ್ಲಿ ಏನಾದರೂ ಆ್ಯರೋ ಮಾರ್ಕ್ ಥರ ಏನಾದರೂ ಇದ್ದರೆ ನೋಡುವ. ಇವತ್ತು ನಾವು ಸ್ವಲ್ಪ ಬೇಗನೆ ಬಂದಿದ್ವಿ ಬಂದಿದ್ದೇವೆ. ಎಷ್ಟು, ತ್ರೀ ಓ ಕ್ಲಾಕಿಗೆ. ಇಲ್ಲಾದರೆ ಆ ಸಲ ಬರುವಾಗ ಫೈವ್ ಓ ಕ್ಲಾಕ್ ಆಗಿತ್ತು. ಓ, ಫುಲ್ಲು ಕಾಡು, ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಈ ಥರ ಇದೆ ರೂಟು. ನಂಗಲಟ ಕೇಟೆ ಉಂಟು. ಫಸ್ಟ್ ರೈಟ್ ಸುಮಾರು ಇದೇ ಮಂಟಲಿಲ್ಲ. ಹಾಂ, ಅಂಗಲಟಕ್ಕೆ ಇದು ಸೀನ್ ಮಸ್ತ್.
ಮಲೆಕಾಯಿ ಇಲೆಕಾಯಿ.
ಇಲ್ಲಿ ನೋಡಿ, ಈ ಗುಹೆ ಒಳಗೆ ನಾವು ಇವಾಗ ಎಂಟರ್ ಆಗ್ತಾ ಇದ್ದೇವೆ. ಅಮ್ಮ ಊಡ ನೋಕ್ರಮ್ಮ ಅಲ್ಲ ಕಿಟ್ಲ ಎಟ್ಲ ಮುಳ್ಳು ಮುಳ್ಳು ಪೋ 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 ಪೋಯ್.
ಸೈತಾನ್.
भाई उनके साथ ही हूँ तो भाई अब उनके साथ ही आना है ना।
ಇವಾಗ ಸ್ವಲ್ಪ ಮಂದಿ ಇದ್ದಾರೆ. ನಾವು ಆ ಸಲ ಬರುವಾಗ ಯಾರು ಕೂಡ ಇರಲಿಲ್ಲ, ನಾವೇ ಇದ್ದದ್ದು ಕಾಡಲ್ಲಿ. ಆ
ಇಲ್ಲಿ ಗೊಂಡೆಯಲ್ಲಿ ಇಕ್ಕು ನೋಕರು ಬೂನಾಗಿ ಡೈರೆಕ್ಟ್ ಇದು ಸನ್ನಿ
ಹಾಂ, ಇದು ಅಲ್ಲಿ ಇಬ್ಬರು ಇದ್ದರು, ಅವರೊಟ್ಟಿಗೆ ನಾವು ಕೇಳಿದ್ವು. ಅವ್ರು ಹೇಳಿದರು ಹಾಂ
ಬೂನೆ ಸನ್ನಿ ಎಟ್ಲೆ
ಲೇಕ್ ಇದೆಯಂತೆ, ಬಟ್ ಹಾವೆಲ್ಲ ಇರ್ಬೋದು ಅಂತ ಹೇಳ್ತಿದ್ದಾರೆ ಅಲ್ಲಿ, ಅಷ್ಟು ಇದಲ್ಲ ಅಂತ. ಬಟ್ ನಾವು ಬಂದಿದ್ದೆ ಲೇಕ್ ನೋಡೋಕ್ಕೋಸ್ಕರ, ವ್ಯೂ ಪಾಯಿಂಟ್ ಬೇಡ ಅಂತ ಹೇಳಿ. ಲೇಕೇ ನೋಡುವ, ಏನಾದರೂ ಆಗಲಿ. ಈ ಸಲ ಲೇಕ್ ನೋಡಿಯೇ ಹೋಗುದು ನಾವು. ಈ ಸಲ ಕಪ್ ನಮ್ಮದೇ.
ನೋಕರು ಕಾಡು
ಕೊಕ್ಕು
ಇಲ್ಲಿ
ಫುಲ್ ಕಾಡಲ್ಲೇ ಪಿನ್ನ ವ್ಯೂ ಪಾಯಿಂಟ್ ಹೊಡ್ತೊಂಡಿ
ಚಾಚಿ ಮ್ಯಾಪ್ಸ್.
ನಮ್ಮ
ಹೋಕುಂತ ಅದು ಅಡ್ಡ ಇಟ್ರು ಕಾಡೆ ಫುಲ್ ಕಾಡು.
ಫುಲ್ ಕಾಡು.
ನಂಗಪ್ಪ ಅದೇ ರೋಡ್ ಪೈ.
ಚಾಚಿ
ಇದು ನಲ್ಲಿ
ನಾವು ಆ ಕಡೆ ಹೋಗುವವರು ಅವರೊಟ್ಟಿಗೆ ಕೇಳಿದ್ದೆ, ಅದಕ್ಕೆ ಅವರು ಹೇಳಿದರು ಪರವಾಗಿಲ್ಲ ನೀವು ಸ್ವಲ್ಪ ಎದುರು ಹೋದರೂ ನಿಮ್ಗೆ ಅದು ರೋಡ್ ಸಿಗುತ್ತೆ ಅಂತ. ಇಲ್ಲಿ ನೋಡುವಾಗ ಎಲ್ಲ ಕ್ಲೋಸ್ ಆಗಿದೆ ಫುಲ್ಲು, ವ್ಯೂ ಪಾಯಿಂಟು ಇಲ್ಲ ಏನೂ ಇಲ್ಲ. ಇವಾಗ ಅದಕ್ಕೆ ರಿಟರ್ನ್ ಹೋಗ್ತಾ ಇದ್ದೇವೆ ಈಗ. ಅಲ್ಲಿ ಮಾತ್ರ ತುಂಬ ಇಳಿಜಾರು ಉಂಟಾಯ್ತಾ, ಅದೀಗ ಇಳಿಲಿಕ್ಕೇ ಕಷ್ಟ, ನೋಡಬೇಕು. ಇದು ನೋಡಿ ಫ್ರೆಂಡ್ಸ್, ಇದು ಪಲಾವ್ ಎಲೆ, ಇದನ್ನೇ ಡ್ರೈ ಮಾಡಿ ಪಲಾವ್ ಎಲೆ ಸೇಲ್ ಮಾಡೋದು. ಸೇಮ್ ಸ್ಮೆಲ್ ನಾನು ನೋಡಿದೆ, ಟೆಸ್ಟ್ ಮಾಡಿದೆ ನೋಡಿ. ಕಾಡಲ್ಲಿ ಏನೆಲ್ಲ ಸಿಗುತ್ತೆ ಅಂತ ಉಂಟು ನೋಡಬೇಕು. ಟ್ರೆಕ್ಕಿಂಗ್ ಎಲ್ಲ ಮಾಡಲಿಕ್ಕೆ ಉಂಟಲ್ಲ ಒಳ್ಳೆ ಬೆಸ್ಟ್ ಪ್ಲೇಸ್ ಮಾತ್ರ ಉಂಟಲ್ಲ. ಅಲ್ಲಿ ಇದು ಇಲ್ಲಿ ಫುಲ್ ಫುಲ್ ಜಿಗಣೆ ಕಾಟ ಅಂತೆ, ಸ್ವಲ್ಪ ಲೀಚ್ ಉಂಟಂತ ಹೇಳಿದ್ರು, ಸ್ವಲ್ಪ ಅದು ಇದು ಮಾಡ್ಕೊಳ್ಳಿ ಅಂತ. ಹಾಗೆ ಮಕ್ಕಳು ಲಾಲಿಪಾಪ್ ಎಲ್ಲ ತಿಂತಾ ಹೋಗ್ತಾ ಇದ್ದಾರೆ. ಏ ಟೂಯ್ ತೋರ್ಸಾ ಲಾಲಿಪಾಪ್. ನೀ ಎಲ್ಲಿಗೆ ಹೋಗುದಾ?
ಲಾಲಿಪಾಪ್ ಅನ್ನ.
ಇದೇ ಪ್ಲೇಸ್ ನೋಡಿ. ಅವರು ಆಗ ಸುಮ್ಮನಿಲ್ಲ ಎಲ್ಲಿದ್ದಾರೆ ನೋಡಿ ಅವರು ಸುಮ್ಮ ನೋಡಿ ರೋಡ್ ಹೇಗಿದೆ ಅಂತ ನೋಡಿ ಅಂತೆ. ಅಯ್ಯೋ ಫುಲ್ ಕಾಡು.
ಮರಲ್ಲ ಅಡ್ಡಡ್ಡು ಕುಂದ್ರೋಡು. ಅವಳು ಇಲ್ಲಿ ಮರ ಉಂಟು.
ಪೊಯ್ ಪೊಯ್ ಹಬ್ಬ.
ಓಡೆ
ಅಯ್ಯೋ
ಹಾ ಚೆರಿಯ ತೆಲ್ಲು ತಣ್ಣಿ ಉಳ್ಳುಂಡು ಮಲ್ಲ ಉಂಟು ಆಯ್ನೋಡು ಜಾರು
ಇಂಜಿತ್ಲೆ ಪೂಟ್ಲಾ ಉಡ ನಿಕ್ ನಿಕ್ ನಾನು ಪರ್ತು ಪೋಯಲ್ಲ ಬಾ ನಿಕ್ ಓವರ್ ಮಿನಿಟ್
ಅದು ರಾಯನ ಕೈಲಿ ಕೊಡು ಕೊಟ್ಟು ಅಮ್ಮ ರಾಯನ ಕೆಟ್ಟು ಬಿಡಿ ರಾಯನ.
ಪೋ ಇಂಜಿತ್ಲೆ ಪೋ ಮೆಲ್ಲ.
ಇದು ಇದ್ರ ಪಿಡಿಸಿದ್ರೆ ಇದು ಹಾಕು. ಇಕ್ಕು ಅಲೋಚು.
ಇಲ್ಲಿ ಇದ್ರ ಮೇಲೆ ನಾಚೊಂದಲ್ಲ ಅವಡ ಕೀಲ್ ಬೂ ನಿಂತೆ ಅಂದ್ರೆ ಇದು ಅಬ್ಬಾ ಚೇನು.
ಅದು ಎರಂಬಡ ಕೂಡ ಉಂಟು ಅದು ಹೊಟ್ಟೆಗೆ ಚೆರಿ ಎರಂಬು
ಇದು ಅಲ್ಲ ಕಾಕೆಲ್ ಗುಡುವಲ್ಲ ದರ ರಫಣ ಜಾಗ್ರತೆ ಮಕ್ಕಳು.
ಅಯ್ಯೋ ಎಷ್ಟು ನಡಿಲಿಕ್ಕೆ ಉಂಟು. ನಡಿಲಿಕ್ಕೆ ಸ್ಟ್ರೈಟ್ ರೋಡ್ ಆದರೆ ಪರವಾಗಿಲ್ಲ, ಇಲ್ಲಿ ಮರ ಎಲ್ಲ ಬಿದ್ದು ಬಿಟ್ಟು ಇಲ್ಲಿ ನೋಡಿ ಅವಸ್ಥೆ. ಅಲ್ಲಿ ಒಂದಿಷ್ಟು ದೊಡ್ಡ ಮರನೇ ಬಿದ್ದಿದೆ, ಅದು ಕ್ರಾಸ್ ಮಾಡೋಕ್ಕೇನೆ ಆಗ್ತಿರ್ಲಿಲ್ಲ.
ತಣ್ಣೀರ್ ಸೌಂಡ್ ಕೇಟ್ರು ನಾನು
ಹಾಂ, ನೀರಿನ ಜುಲು ಜುಲು ಶಬ್ದ ಕೇಳ್ತಾ ಉಂಟು.
ಒಕ್ಕು ತಣ್ಣೀರ್
ಈ ಸಲ ನಾವು ನೋಡಿ ಹೋಗುದೆ ಏನಾಗಲಿ.
ನಿಂತ ಅಂತ ನಂಗೆ
ಫ್ರೆಂಡ್ಸ್, ನೀರಿದ್ದು ಸೌಂಡ್ ಕೇಳ್ತಾ ಉಂಟು. ಫೈನಲಿ ನಮಗೀಗ ನೀರು ಸಿಗ್ತದೆ ನೋಡಿ.
ಬೇಡ
ಎತ್ತರ ಪೋಂಡ ಇನ್ನು ಅಲ್ಲ.
ಗೋಯಿ ಮರ್ಚಿನಿ.
ರಿದ ನಂಡೆ ರಾಯನ್ ಎದುರು ಕೊಡಿ ರಿದ ಎಂದಾವಲ್ಲ ಮಲ್ಲೆ
ಅಯ್ಯೋ
ರಾಯನಿಟ್ಟು ಕೊಡಿ.
ಇದು ರೂಟ್ ಒಂದು ಕ್ಲಿಯರ್ ಮಾಡಿದರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ ಪ್ಲೇಸ್ ಮಾತ್ರ. ಈ ಕಾಡಲ್ಲಿ ಉಂಟಲ್ಲ ನಡೆಯೋದು ಓಕೆ, ಬಟ್ ಇಂಥದ್ದೆಲ್ಲ ಇದ್ರೆ ಉಂಟಲ್ಲ ತುಂಬಾ ಕಷ್ಟ ಆಗ್ತದೆ. ಹೋ, ಒಂದು ಕಿಲೋಮೀಟರ್ ಜಾಸ್ತಿ ಆದಾಗೆ ಆಗ್ತುಂಟು ನಮಗೆ. ಇನ್ನೂ ಕೂಡ ಲೇಕ್ ಸಿಗಲಿಲ್ಲ, ಹುಡುಕ್ತಾ ಇದೇ ಇದ್ದೀವಿ, ಯಾವಾಗ ಸಿಗುತ್ತಂತ ಗೊತ್ತಿಲ್ಲ.
ಬೈಕರ್ ಸೌಂಡ್ ಕೆಟ್ಟ
ಅಮ್ಮ ಹ್ಞೂ ಹ್ಞೂ ಇಲ್ಲಿ ನೋಡಿ ಸ್ವಲ್ಪ ಸ್ವಲ್ಪ ನೀರು ಹರಿತಾ ಉಂಟು.
ಬೈಕರ್ ಸೌಂಡ್ ಕೆಟ್ಟ
ಓ,
ಆ ಸುಡಿ
ಎಂದ್ರೆಲ್ಲ ಕಿಗೆಟ್ ಉಂಟು ಸೌಂಡ್ ಕೂಡ. ಇಲ್ಲಿ ನೋಡಿ ಅವಸ್ಥೆ ನೋಡಿ ಕಾಡಿದ್ದು. ಯಾರು ಬ್ರಿಡ್ಜ್ ಥರ ಉಂಟಂತ ಹೇಳಿದ್ರು, ಯಾವ ಬ್ರಿಡ್ಜ್ ಗೊತ್ತಿಲ್ಲ.
ಉಮ್ಮ ಬೇಡ ಪ್ಲೀಸ್.
ಬೇಂಡಿ
ಇಪ್ಪ ನಂಗೆ ಅಂಜ ತನ್ನಿ ಇಲ್ಲ ಆಂಧ್ರ ಬೇಡಿಯೋಡು.
ತಣ್ಣಿ
ಕಾಲು
ತಣ್ಣಿಲ್ಲ ತಣ್ಣಿಲ್ಲ ಅತ್ತಲ್ಲ ಫೋನ್ ಕೆಟ್ಟಿದ ಅವನು ಉದ್ದ.
ಹ್ಞೂ ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆಲ್ಲ ನೀರು ಹೋಗ್ಬಿಟ್ಟು ಅಲ್ಲಿ ಸೇರ್ತದೆ, ಬಟ್ ಆ ಲೇಕೆ ನಮಗೆ ಸಿಗ್ತಿಲ್ಲ. ಬ್ರಿಡ್ಜ್ ಗಿಡಿತೆ, ಬ್ರಿಡ್ಜ್ ಸಿಗ್ತಾ ಉಂಟು. ವಾವ್, ಬ್ರಿಡ್ಜ್ ನೋಡಿ ಇಲ್ಲಿ, ಫುಲ್ ಬ್ರಿಡ್ಜ್ ಉಂಟು ಇಲ್ಲಿ.
ಪುಲ ನೆಟ್ಟಲ್ಲ ನಟ್ಟಲ್ಲ ಇಟ್ರು
ಬನ್ನಿ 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 ಗೈಸ್, ಬನ್ನಿ. ವಾವ್, ಸೂಪರ್ ರಮೇಶ್. ಇಲ್ಲಿ ನೋಡಿ ನೀರು ನೋಡಿ ನೀರು. ಬ್ರಿಡ್ಜ್ ಸಿಕ್ಕಿತ್ತು. ನಾವಿವತ್ತು ಇಲ್ಲೇ ಟೆಂಟ್. ಹಾ, ಬಂದದಕ್ಕೆ ಸಾರ್ಥಕ. ತಣ್ಣಿ ನೋಕರ್ ತನ್ನಿಂದ ನೋಡಿ ನೋಡಿ, ಅವ್ರು ಹೇಳಿದ್ರು ಬ್ರಿಡ್ಜ್ ಇದೆ ಅಂತ ಹೇಳಿದ್ರು, ಬಟ್ ನಾವು ಅದು ಬ್ರಿಡ್ಜ್ ಅಂತ ಅನ್ಕೊಂಡ್ವಿ.
ತನ್ನಿ ಮೇಲ್ತಿ ಪೋನ ತನ್ನಿಗೆ
ಸನ್ನಿ ತಣ್ಣಿ. ಹ್ಮ್ ಟ್ರಕ್ಕಿಂಗ್ ಬರ್ತದ ಇವರು, ಕಂಪ್ಲೀಟ್ ಟ್ರಕ್ಕಿಂಗ್ ಬಂದಿದ್ದಾರೆ ನಮ್ಮ ಹಾಗೆಲ್ಲ. ಇಲ್ಲಿ ನೋಡಿ ಖುಷಿ ನೋಡಿ, ಹಿಂಗೆ ಕಾಂಡ ಚಂದ.
ಇದೆಲ್ಲ ಅದವರ ಅದೇ ರಾಷ್ಟ್ರ ಕಂಡು ಮುಂಚೆ ಇಲ್ಲ ಕಂಡು.
ನಾ ಮೇಲ್ ನೌಕ ಕಾಂಡು ಪತ್ತಿತ್ತು.
ಮೇಲ್ತಿ.
ಫೈನಲಿ ನಮಗೆ ಲೇಕ್ ಸಿಕ್ತು ಫ್ರೆಂಡ್ಸ್, ತುಂಬಾನೇ ಖುಷಿ ಆಯ್ತು. ಆದ್ರೆ ಏನು ಗೊತ್ತಾ, ಫುಲ್ ನೆಟ್ ಹಾಕಿದ್ದಾರೆ, ಅದೇ ಬೇಜಾರು. ಅಂದರೆ ಸುಮಾರು ಜೀವ ಎಲ್ಲ ಹೋಗಿದೆ ಅಂತೆ, ಸೂಸೈಡ್ ಎಲ್ಲ ಮಾಡ್ಕೊಳ್ತಾರೆ, ಅದಕ್ಕಾಗಿ ನೆಟ್ ಹಾಕಿರ್ಬೋದು. ಮಾತ್ರ ಕ್ಲಿಯರ್ ಆಗಿ ನಮಗೆ ಕಾಣಿಸುವುದಿಲ್ಲ, ಯಾಕಂದರೆ ಕಾಡು ಫುಲ್ಲು ಕವರ್ ಆಗಿದೆ ನೀರಿಗೆ. ಕ್ಲಿಯರ್ ಆಗಿ ಕಾಣಿಸಿದ್ರೆ ಚಂದ ಇತ್ತು.
ನೆಕ್ಸ್ಟ್ ತಿನ್ನುವ ಸಮಯ ಈಗ.
ಇದು ಓಪನ್ ಹಾಕಿದ್ದಾರೆ. ದೈಕು ಪಕ್ಕ ಇಲ್ಲ.
ಕಾಡಿನ ಮಧ್ಯೆ ನಮ್ಮ ಸ್ನ್ಯಾಕ್ಸ್.
ಬಂದೈತೆ.
ಮೊಬೈಲ್
ಮೀನೆಂದ ಹಿಂಗುಂಡ ಕಾಣ್ಲ ಮೀನು ಒಂಚೊಲ್ಡೆ ರುವೇಲಿ ಮೀನೆಂದ ಹಿಂಗುಂಡು ಕಾಣ್ಲೆ. ಫೈನಲಿ ನಾವು ಆ ಸಲ ಏನು ಮಾಡಿದ್ವಿ ಅಂತ ಹೇಳಿದರೆ, ನಮಗೆ ರೋಡನ್ನು ಗೊತ್ತಿರಲಿಲ್ಲ, ನಾವು ಯಾರೊಟ್ಟಿಗೆ ಸಹ ಕೇಳಿರಲಿಲ್ಲ, ಆಯಿತಾ. ಸೊ ಹಾಗಾಗಿ ನಾವು ಫುಲ್ ಹೋದ್ವಿ. ಫುಲ್ ಅಂದರೆ ತುಂಬ ಒಂದು ಟೂ ಕಿಲೋಮೀಟರ್ಸ್ ಏನೋ ನಡೆ ನಡೆದಿದ್ದೇವೆ, ನಮಗೆ ಸಿಗಲೇ ಇಲ್ಲ. ನೋಡುವಾಗ ನಾವು ಹೋಗಿದ್ದು ವ್ಯೂ ಪಾಯಿಂಟ್, ವ್ಯೂ ಪಾಯಿಂಟಿಗೆ ಸಹ ಒನ್ ಕಿಲೋಮೀಟರ್ ಡಿಸ್ಟೆನ್ಸ್ ಅಂತೆ, ಆದರೆ ಅಪ್ಪಲ್ಲ ಅದು ತುಂಬ. ಹಾಗೆ ಇವಾಗಕ್ಕೆ ಲೇಕ್ ಸಾಕು, ಲೇಕ್ ನೋಡಿ ಆಯಿತು. ಇನ್ನು ನೆಕ್ಸ್ಟ್ ಬಂದರೆ ವ್ಯೂ ಪಾಯಿಂಟಿಗೆ ಹೋಗಬೇಕು. ಬಟ್ ಲೇಕ್ ನಮಗೆ ಕ್ಲಿಯರಾಗಿ ಕಾಣಿಸ್ಲಿಲ್ಲ, ಫುಲ್ಲು ಕಾಡಿತ್ತು ಅಲ್ಲಿ, ಅಂದರೆ ಫುಲ್ಲು ಇದೆಲ್ಲ ಹಾಕಿದ್ರಲ್ಲ, ನೆಟ್ಟೆಲ್ಲ ಹಾಕಿದ್ರು. ಹಾಗೆ ಅಲ್ಲಿ ತುಂಬ ಜೀವ ಎಲ್ಲ ಹೋಗಿದೆ ಅಂತ. ಹಾಗಾಗಿ ಪರವಾಗಿಲ್ಲ, ಸ್ವಲ್ಪ ನೋಡಿದ್ವಲ್ಲ, ಸಮಾಧಾನ ಆಯಿತು. ನನ್ನ ಮಗನಿಗೆ ತುಂಬ ಹೆದರಿಕೆ ಆಗ್ತಾ ಉಂಟು, ಅಂದರೆ ಫುಲ್ಲು ಕತ್ತಲೆಲ್ಲ ಉಂಟಲ್ಲ. ಮತ್ತು ನನ್ನ ಮಗಳ ಕಾಲಿಗೆ ಅಂದರೆ ಜಿಗಣೆ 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 ಕಚ್ಚಿತ್ತು ಫ್ರೆಂಡ್ಸ್, ಅವಳದು ಬ್ಲೇಡ್ ಬ್ಲೀಡ್ ಬ್ಲಡ್ ಬಂತು.
ಕ್ರಿಕೆಟ್ಲೆ ಕೋಲು
ಹಾಗೆ ಇವಾಗ ಮಕ್ಕಳಿದಲ್ಲಿ ಹೊರಗಡೆ ಪಾರ್ಕ್ ಉಂಟಲ್ಲ, ಸೊ
ಉಮ್ಮ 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 ಒಂದು ಮೂರು ರೌಂಡ್ ಆಯ್ತು. ನಮ್ಮ ಅತ್ತೆ ನಮ್ಮ ಅತ್ತೆಗೆ ಸುಸ್ತಾಗಿಲ್ಲ ಏನಿಲ್ಲ.
ಅಮ್ಮ ಸರಿಯಾಗಿದ್ದಾರೆ ಪಾಪ, ತುಂಬ ನಡೆದ್ರು ಇವತ್ತು ಮಾತ್ರ ಅವರಿಗೆ ಫ್ರೀ ಆಗ್ಬೋದು ಫುಲ್ಲು, ಅಷ್ಟು ನಡೆದ್ರು.
ನಿಂತಮ್ಮ ಬಾ, ಅದು ಬ್ಯಾಗ್ ತಗೋ ಅಮ್ಮ, ನೈಸ ಬ್ಯಾಗ್ ತಗೋ.
ಇನ್ನು ಹೊರಗಡೆ ಪಾರ್ಕ್ ಉಂಟು, ಸೊ ಅಲ್ಲಿ ಚಂದ ಆಟ ಆಡಿ ಬಿಟ್ಟು ನಾವು ಹೋಗಿ ಮನೆಯಲ್ಲಿ ಮಲಗುದು. ಯಾರು ಸಮೇತ ಅಡ್ಡ ಬಿದ್ದಿದೆ ನೋಡಿ,
ಮರಪಿಡಿಸಿ ಬರು.
ಇದೇ ಬ್ರಿಡ್ಜ್ ಮಾಡಿದ್ರೆ ಆಗ್ಬೋದಿತ್ತು ಇದನ್ನೇ, ಅಷ್ಟು ಹಾಗೆ ಆಗಿದೆ ಅದು. ಅದಕ್ಕೆ ಹಾವು ಸುತ್ತಿದ ಹಾಗೆ ಒಂದು ಬಲ್ಲಿ ಎಲ್ಲ ಬಿದ್ರೆ ಪಾತಾಳನೆ ಕೆಳಗೇನೆ, ಮೇಲೆ ಏರ್ಲಿಕ್ಕೇನೆ ಇಲ್ಲ.
ಅಮ್ಮ ಫ್ರೆಂಡ್ಸ್, ನೀವು ಯಾರಾದರೂ ಟ್ರೆಕ್ಕಿಂಗ್ ಎಲ್ಲಾದರೂ ಪ್ಲ್ಯಾನ್ ಮಾಡಿದರೆ ಇಲ್ಲಿ ಬನ್ನಿ, ಒಳ್ಳೆ ಉಂಟು. ಎಲ್ಲ ಥರದ ಟ್ರೆಕ್ಕಿಂಗ್ ಇಲ್ಲೇ ಆಗ್ತದೆ, ಅಪ್ ಡೌನು ಎಲ್ಲ ಕೂಡ ಆಗ್ತದೆ.
ಅನಂತ ಆರು ಸೆಂಟ್ರ್ ಇಲ್ಲ ಅವ್ರು ನಾವು ಎಂತ ಆರು ಸೆಂಟ್ರ್ ಹೋಗೋಣ.
ಆದರೆ ಬೇಗ ಬರಬೇಕು. ನಾವು ತ್ರೀ ಓ ಕ್ಲಾಕ್ ಬಂದದ್ರಲ್ಲಿ ನಮ್ಮದೆಲ್ಲ ಫಿನಿಶ್. ಲೀಚಿ ಲೀಚಿ ನನ್ನ ಮಗಳ ಕಾಲಲ್ಲಿ ಲೀಚಿ.
ಹ್ಞೂ
ಅದು ಇದೆಂತಲೇ ಅಂದ್ರು ಮಂಜಲ್ ಪೊಡಿ ಇಲ್ಲ ಮೂಲು ಹೌದು ಪೈತ್ ಮಂಜಲ್ ಪೊಡಿ ಇಲ್ಲ ಇಡ.
ಹ್ಞೂ
ಓಕೆ ಸರಿ ದೊಡ್ಡ ಅದಿರ್ತಾರ ಲೀಚಿ ಇರ್ತಾರಾ?
ಉಂಟಾ? ಹಾಂ ಇರ್ತೇನೆ ಕೈಲ ಬಿಡ್ತಿರ್ತೀವಿ.
ಒಲಿಯದಾ?
ಹ್ಞೂ ಸರಿ ಕುರ್ಚತ್ತನವೇ ಅದೆಂದು ಆಲ್ರೆಡಿ ಬೆಡ್ಕು ಚೋರಪಂಡೆ ಹೆಂಗೆ
ಹೋಗಿ ಹೋಗಿ ಇವಳಿಗೆ ಕಚ್ಚಬೇಕಿತ್ತ ಇದು ಬೋ ಕಿರಿಕಿರಿ.
ಅದು ಬೇಡ.
ಎರಡು ರೂಟ್ ಹೋಗಿದೆ. ನೀವು ಇಲ್ಲಿ ಮೇಲಿಂದ ಬಂದರೆ ಒಂದು ಈ ಸೈಡ್ ಮತ್ತು ಈ ಸೈಡ್ ಎರಡು ಕೂಡ ಸೇಮ್ ಅಂತೆ, ಬಟ್ ನಾವು ಈ ಕಡೆ ಟ್ರೈ ಮಾಡಲಿಲ್ಲ.
ಎಂತ
ಫ್ರೆಂಡ್ಸ್, ಇಲ್ಲಿ ಒಂದು ಪ್ಲೇಸ್ ಉಂಟು, ನಿಮಗೆ ತೋರಿಸ್ತೇನೆ ನೋಡಿ. ಮಾತ್ರ ಇಲ್ಲಿ ಅಡ್ಡದಾರಿ ಇದು ಮಾತ್ರ. ಬರ್ ಬಾ ಬಾಪ
ಬೈಂಗನ್ ಬೈ
ಅದೇ ಅದೇನ ಸೊನ್ನೆ ಎಂಗನ ಪೋಯಿ ಮುಳ್ಳುಂಡು ಮಾಮಲ್ಲೆ
ಬಾ ಉಮ್ಮಮ್ಮ ಅನ್ಯ ಮೇಲೆ. ಹ್ಞೂ ಫ್ರೆಂಡ್ಸ್, ಇಲ್ಲಿ ನಾವು ಅವತ್ತು ಬಂದಾಗ ಈ ಕಡೆ ಬಂದಿದ್ವಿ.
ಇದು ಪಕ್ಕಲೆ ಬರು ಕಾಲು ಪುಂಕುರುಂಡ
ಯಾರು ನನ್ನ ಹೊಸ ವೀವರ್ಸ್ ಇದ್ರೆ ಅವರು ನೋಡಲಿ. ಒಬ್ಬ ಹೋಯ್ರಾ, ತುಂಬ ಚಂದ ಉಂಟು ಇದು ಪ್ಲೇಸ್ ಮಾತ್ರ. ಮೇಂಟೆನೆನ್ಸ್ ಇಲ್ಲ, ಮೇಂಟ್ ಮಾಡಿದರೆ ತುಂಬ ಚಂದ. ಸೂಡೋಲ್ಲಾರಲ್ಲ ಯಾರು ಇಲ್ಲಿ ನೋಡಿ,
ಉಡು ಆಳ್ ಮರುಗಳು ನಾಳೆ ಪಾರ್ಕ
ಇಲ್ಲಿ ನೋಡಿ ಫೇವ್ರೆಟ್ ಪ್ಲೇಸ್ ಇದು ನಮ್ಮದು. ಇಲ್ಲಿ ಚಂದ ಆಗ್ತದೆ. ಆ ಕಡೆ ನಾವು ಆ ಸಲ ಸಹ ಬಂದಾಗ ಇಲ್ಲಿ ಬಂದಿದ್ವಿ, ನಮಗೆ ಲೇಕ್ ಸಿಗದಿದ್ರು.
ಬ್ಯಾನರ್ ನೀರೇ ತಿನ್ನ
ನೋಡಿ ಫ್ರೆಂಡ್ಸ್, ಇದೇ ಪ್ಲೇಸ್ ಇದಾಯಿತು. ಇವಾಗ ನಾವು ಇನ್ನೊಂದು ಪ್ಲೇಸ್ ಉಂಟು, ಗ್ರೌಂಡ್ ಉಂಟು ಮೇಲೆ, ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರೆ ಅಲ್ಲಿ, ಕ್ರಿಕೆಟ್. ನೋಡಿ ಫ್ರೆಂಡ್ಸ್, ಇದಾದರೂ ರೋಡ್ ಪರವಾಗಿಲ್ಲ, ಸ್ವಲ್ಪ ಓಪನ್ ಏರಿಯಾ ಥರ ಇದೆ. ಇಲ್ಲಿಂದ ನಮಗೆ ಗ್ರೌಂಡ್ ಸಿಗ್ತದೆ ಮೇಲೆ. ನಾನು ತೋರಿಸ್ತೇನೆ ಬನ್ನಿ. ಸಾಕಾಯಿತು, ಸೊ ಫುಲ್ ಸುಸ್ತಾಯಿತು. ಅದರೊಂದು ಖುಷಿ ಇದೆ, ಲೇಕ್ ಸಿಕ್ಕಿತಲ್ಲ ಅದಕ್ಕೆ. ನೋಡಿ ಫ್ರೆಂಡ್ಸ್, ಇದೇನೆ ಗ್ರೌಂಡು. ಅಯ್ಯೋ ಫುಲ್ ಕಾಂಡೆ ಇಲ್ಲಿ. ಎಸ್, ಇಲ್ಲಿ ಎಲ್ಲ ಆಟ ಆಡಲಿಕ್ಕೆ ಬರ್ತಾರೆ ಮೊನ್ನೆ. ಇಲ್ಲಿಂದ ನಾವು ಎಕ್ಸಿಟ್ ಆಗ್ಬೋದು, ಬೇಕಾದರೆ ಆ ರೋಡ್ ಕೂಡ ಯೂಸ್ ಮಾಡ್ಕೋಬೋದು. ಅದೇ ಅದಕ್ಕಿಂತ ಇದು ಬೆಸ್ಟ್, ಸ್ವಲ್ಪ ಕ್ಲಿಯರ್ ಇದೆಲ್ಲ ರೋಡ್. ಅದು ಫುಲ್ಲು ಅಲ್ಲಿ ಇಲ್ಲಿ ಮರ ಎಲ್ಲ. ಮೆಲ್ಲೆಲ್ಲ ರುಯಿ. ಹಾಂ, ಇದು childrens park, first entrance area.
ಫ್ರೆಂಡ್ಸ್, ಎಲ್ಲ ಫುಲ್ಲು ಆಯಿತು ಸುತ್ತಾಡಿ, ಇನ್ನು ನಾವು ಮನೆಗೆ ಹೋಗೋದು. ಹಾಗೆ ಇವತ್ತಿನ vlog ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.